ಹೇಳಣ್ಣಾರೆ ಮೂರ್ ವರ್ಷದಿಂದ ಏನಮ್ಮ ಮಾಡ್ತಿದ್ರಿ ಎಲ್ಲಿ ನಿಮ್ ಕಮಿಷನರ್ ಊಯ್ದಿ ವಿಚಿದಿ ರಾಮದುರ್ಗ ಪ್ಲೀಸ್ ಎಸ್ ಪಿ ಬೆಳಗಾವಿ ಯಾರು ಜವಾಬ್ದಾರಿ ಅವ್ರೆ ಪ್ಲೀಸ್ ಬೆಳಗಾವಿ ಇದನ್ನ ಕೆಳಗಡೆ ಕಳ್ಸೋಣ ಹಿಂದ್ಗಡೆ ಬಿಲ್ಡಿಂಗ್ ಅಲ್ಲಿ ವಿಧಾನಸೌಧದಲ್ಲಿ ಹೋಮ್ ಸೆಕ್ರೆಟರಿ ಇದಾರೆ ನೋಡಿ ಎಷ್ಟು ಚೆನ್ನಾಗಿ ನಿಮ್ದು ಎಲ್ಲ ನಡೀತಾ ಇದೆ ಆಡಳಿತ ಮೂರು ವರ್ಷ ಆಯ್ತಂತ ಚಾರ್ಜ್ ಶೀಟ್ ಹಾಕಿಲ್ಲ ಅಂತ ರಾಮದುರ್ಗ ಯಾರ ಪಿ ಎಸ್ ಐ ಸಿ ಪಿ ಐ ಏನ್ ನೋಡಿ ಕರೀರಿ ಅಲ್ಲಿ ನೀವು ಸರಿ ಪ್ಲೀಸ್ ನೆಕ್ಸ್ಟ್ ಗೊತ್ತಿಲ್ಲ ದೇವ್ರ ದರ್ಶನ ಮಾಡಿದ್ರು ಬೆಳಗ್ಗೆ ಒಂದೇ ಇಲ್ವಾ ಮಾಡಿದ್ದೀರಿ ಸತಿ ದರ್ಶನ ಮಾಡಬೇಕಲ್ಲ ನೀವು ಈಗ ಹೇಳಿದ್ದಾರೆ ಅಲ್ಲಮ್ಮ ರಾಮದುರ್ಗ ಇದು ಕ್ರೈಮ್ ಈಸ್ ಆಫ್ ಇಯರ್ ಟ್ವೆಂಟಿ ಟ್ವೆಂಟಿ ಇಟ್ ಇಸ್ ನೌ ಫೋರ್ ಇಯರ್ಸ್ ಪ್ಲೀಸ್ ಹೂ ಇದು ಎಸ್ ಪಿ ಬೆಳಗಾವಿ ಎಫ್ ಚಾರ್ಜ್ ಶೀಟ್ ಇಲ್ಲ ಅಂದ್ರೆ ಮಧ್ಯಾಹ್ನ ಇನ್ಸ್ಟ್ರಕ್ಷನ್ ಅಂತ ಸರಿಯಾಗಿರುತ್ತಾ ವ್ಯಾಸ್ ನೋಡಿ ಖುಷಿಯಾಗಿ ತಲೆ ಅಲ್ಲಿಸ್ತಾ ಇದ್ದಾರೆ ಅದೇನಾ ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ನೋಡಿ ಇವೆಲ್ಲ ತಕ್ರಾರಗಳು ಅದೇನು ನಮ್ಗ ಗೊತ್ತಲ್ಲ ದಿನ ಬೆಳಗಾದ್ರೆ ಆದ್ರೆ ಏನು ಸಿಕ್ಕಿಲ್ಲ ಅಂತ ಇದ್ರೊಗಡೆ ಹಂಗೆ ಇಟ್ಬಿಟ್ಟು ಕೂತ್ ಬಿಡ್ದಾನೆ ಬೇಲ್ ತಗೊಂಡ ಆಮೇಲೆ ಅಷ್ಟೇ ಅವನು ಮರ್ತಾ ಇವನು ಮರ್ತಾ ಕಂಪ್ಲೇಂಟ್ ಹೋಗಲ್ಲ ಅಕ್ಯೂಸ್ಟ್ ಹೋಗಲ್ಲ ಅವನೇ ಹಾಕಾನೆ ಚಾರ್ಜ್ ಶೀಟ್ ಶ್ರೀ ವ್ಯಾಸ್ ದೇಸಾಯಿ ರೆಪ್ರೆಸೆಂಟಿಂಗ್ ಜಗದೀಶ್ ಪಾಟೀಲ್ ಸಬ್ಮಿಟ್ಸ್ ದಟ್ Till today, charge sheet is not filed and there is no material on record to file charge sheet as well and therefore, the FIR needs to be quashed. Shimati girja iremet at Council, learned, HCGP seek short accommodation to find out the stage of the investigation and revert. Release this matter on 27-6. Mali. Hello, Sir. Sorry, this is my note. in this my notes are Why should the

ಹೌದ್ರಿ ನೋಡ್್ರಿ ನೀವು ಏನು ನೀವು ಅಂಗಡಿಯವರಾ ಸೇಲ್ಸ್ ರೆಪ್ರೆಸೆಂಟಟಿವಾ ರಿಟೈಲ್ ಔಟ್ಲೆಟಾ ಏ ನೀವು ವಾಟ್ ಡು ಯು ಐ ಆಮ್ ದ ಸೀನಿಯರ್ ಮ್ಯಾನೇಜರ್ ಆಫ್ ದಿ ಕಂಪನಿ ಮೈ ಲಾರ್ಡ್ ರಾಕೇಶ್ ಬಿಲ್ಕಿ ಫೋನ್ नंबर 7 ರಾಕೇಶ್ ಇದು ಈ ಕೇಸ್ ಮೈ ಲಾರ್ಡ್ ಅಲಿಗೇಷನ್ ರಗಂತ ಪಿಟಿಷನರ್ ಇಸ್ ದಟ್ ಮೈ ಲಾರ್ಡ್ ಈ ಪಾರ್ಟಿಸಿಪೇಟೆಡ್ ಇನ್ ದಿ ಪ್ರೊಟೆಸ್ಟ್ ಅಂಡ್ ಪ್ರೊಸೆಷನ್ ಅಗೈನ್‌ಸ್ಟ್ ದಿ ಇನ್ಸಲ್ಟ್ ಕಾಸ್ಟ್ ಟು ಡಾಕ್ಟರ್ ಬಾಬಾ ಸಾಹಬ್ ಅಂಬೇಡ್ಕರ್ ಮೈ ಲಾರ್ಡ್ ಫೋಟೋ ಇನ್ ಡ್ಿಸ್ಟ್ರಿಕ್ಟ್ ಕೋರ್ಟ್ ಪ್ರೊಮೈಸ್ ರೈಚೋರ್ನ ಏನಮ್ಮ ಇಂತವೇ ಕೇಸುಗಳು ಇವೆಲ್ಲ ನಾನು ನೀವ್ ಇಂಥವ್ರಿಗೆ ಬರ್ದಿದೀನಿ ಹದಿನೈದ್ ಅಂತರ್